ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಸ್ವಾಗತ ಇವತ್ತಿನ ಹೊಸ ವಿಡಿಯೋದಲ್ಲಿ. ಇವತ್ತಿನ ಹೊಸ ವಿಡಿಯೋದಲ್ಲಿ ಏನು ಗೊತ್ತಾ, ಇವತ್ತು ನಾವು 100 ರೂಪಾಯಿ 4 ಮೀನು ತಗೊಬಂದಿದ್ದೇವೆ. 100 ರೂಪಾಯಿ 4 ಬಂಗಡೆ ಮೀನು. ಮೀನೇ ಇಲ್ಲ ಬೋಟಲ್ಲಿ, ಬೋಟ್ ಹೋಗಲ್ಲಲ್ಲ, ದೋಣಿಯಲ್ಲಿ ದೋಣಿ ಹೋಗಿತ್ತು, 2 ದೋಣಿನ. ಇವತ್ತು 4 ಬಂಗಡೆ ಕೊಟ್ಟಿದ್ದಾರೆ 100 ರೂಪಾಯಿಗೆ. ಅದನ್ನು ಇವತ್ತು ಫ್ರೈ ಮಾಡ್ತೇವೆ. ಯಾವ ಥರ ಫ್ರೈ ಗೊತ್ತಾ, ಹಸಿಮೆಣ್ಸು ಇತ್ತಲ್ಲ, ನಾವೊಂದ್ಸಲ ವಿಡಿಯೋ ಮಾಡಿದ್ದು ಉಂಟು ಅದು. ಇದಂದರೆ ಏನು ಗೊತ್ತಾ, ಅದಂದರೆ ನಾನು ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡರಲ್ಲಿ ಹಾಕಿ ಅದನ್ನು ಇದು ಮಾಡ್ಕೊಂಡಿದ್ದೇನೆ ಮಸಾಲ. ಆ ಥರ ಮಾಡೋದಲ್ಲ ಇದು. ಇದಂದರೆ ಕುಟ್ಟಿ ಇದು ಮಾಡೋದು ಇದು ಹಸಿಮೆಣ್ಸು ಮತ್ತು ಉಪ್ಪನ್ನು. ನೋಡಿ, ನೀವು ಫುಲ್ ವಿಡಿಯೋ ನೋಡಿ, ಇದು ಸೂಪರ್ ಆಗುತ್ತೆ ತಿನ್ನಲಿಕ್ಕೆಲ್ಲ. ಮಸಾಲ ಫ್ರೈಗಿಂತ ಸೂಪರ್ ಆಗಿರುತ್ತೆ ಈ ಮೀನನ್ನು ತಿಂದರೆ. ಈ ಥರ ಮಾಡಿ ನೀವು ನೋಡಿ, ಒಂದ್ಸಲ ಟ್ರೈ ಮಾಡಿ. ಖಂಡಿತವಾಗಿ ನೀವು ಟ್ರೈ ಮಾಡಲೇಬೇಕು ಈ ಥರನ. ನೀವು ಟ್ರೈ ಮಾಡಿದರೆ ಕಾಮೆಂಟಲ್ಲಿ ತಿಳಿಸಿ ಯಾವ ಥರ ಆಗುತ್ತಂತ. ನೋಡುವ, ನಿಮಗೆ ಯಾವ ಥರ ಮಾಡೋದನ್ನು ತಿಳಿಸ್ತೀರಿ. ಈ 4 ಬಂಗಡೆ ಮೀನಿಗೆ 100 ರೂಪಾಯಿ ಅಷ್ಟು ರೇಟ್ ಇದೆ. ಈ 4 ಮೀನಿಗೆ ಅಷ್ಟು ರೇಟ್. ಯಾಕಂದರೆ ಯಾವುದು ದೋಣಿ ಹೋಗಲಿಲ್ಲಲ್ಲ, ಒಂದೆರಡು ದೋಣಿ ಹೋಗಿತ್ತು. 100 ರೂಪಾಯಿ ಫ್ರೆಶ್ ಬಂಗಡೆ ತಗೊಂಬಂದಿದ್ದಾರೆ ಇವತ್ತು. ಈ ಮೀನಿಂದ ಫ್ರೈ ಮಾಡೋದು ಸ್ಪೆಷಲ್ ಫ್ರೈ. ಚಟ್ ತೆಗ್ದುಕೊಳ್ಬೇಕು ಮೊದಲಿದಾಗೆ. 1 2 3 4 5 6 7 8 9 10 ಮೆಣಸು ಹಾಕಿದೆ. 10 ಮೆಣಸು ಮತ್ತು ಸಪ್ಪುರು. ಬಂಗಡಿ ಮೀನಿಗೆ ಈ ನಾವು ಬೋಟಲ್ಲಿ ಹೋಗುವಾಗ ಈ ಬಂಗಡಿ ಎಷ್ಟಿತ್ತು ಗೊತ್ತಾ? 10 ರೂಪಾಯಿ ಅಷ್ಟೇ. ಇವಾಗ ಒಂದು ಬಂಗಡೆ 25 ರೂಪಾಯಿ. ಇದು ಕಟಿಂಗ್ ಮಾಡೋದು ನೋಡಿ, ಈ ಥರ ಕಟಿಂಗ್ ಮಾಡಬೇಕು ಪೂರ ಇಲ್ಲಿಂದ ಇಲ್ಲಿ. ಯಾಕಂದರೆ ಇದರೊಳಗೆ ಮೆಣಸು ಮತ್ತು ಇದಾಕಬೇಕಲ್ಲ, ಉಪ್ಪು. ನೋಡಿ, ಈ ಥರ ಕಟಿಂಗ್ ಮಾಡಬೇಕು. ಬಂಗಡೆ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ಇವಾಗ ನೋಡಿ ನೋಡಿ ಉಪ್ಪು ಮತ್ತು ಮೆಣಸನ್ನು ಮಿಕ್ಸ್ ಮಾಡಿ. ಕಲ್ಲಿತ್ತ, ಕಲ್ಲಂದರೆ ಬೇರೆಯವರು ತಗೊಂಡೋಗಿದ್ದಾರೆ ನಮ್ಮ ಮನೆಯಿಂದ. ಅದೊಂಥರ ಸಣ್ಣ ಇದು ಬರುತ್ತಲ್ಲ ಜಜ್ಜೋದು, ಅದಂದರೆ ತಗೊಂಡೋಗಿದ್ದಾರೆ ಬೇರೆಯವರು. ನಮ್ಮ ಮತ್ತೆ ಯಾರು ತರ್ಲಿಕ್ಕೆ ಹೋಗ್ತಾರೆ ಅಂದರೆ ಇದರಿಂದ ಕುಟ್ಟಿ ಇದು ಮಾಡುವ, ಹೆಂಗೆ ಮಾಡ್ರು ಒಂದೇ. ಅದು ಸಿಂಪಲ್ ಆಗಿದೆ ಇದು ಫ್ರೈ ಮಾತ್ರ ಮಾಡೋದು. ಸಿಂಪಲ್ ಅಂದರೆ ಸಿಂಪಲ್, ನಾರ್ಮಲ್ ಫ್ರೈ ಹೆಂಗೆ ಮಾಡ್ತಾರಲ್ಲ ಅದೇ ಥರ ಮಾಡೋದು. ಇದಂದರೆ ಮಸಾಲೆಲ್ಲ ಪೌಡ್ರ್ ಹಾಕೋದಿಲ್ಲ, ಸಿಂಪಲ್. ಇದನ್ನು ಮೆಣಸು ಇದು ಮಾಡಿ ಇದೇ ಥರ ಮಾಡಿ ಅದರೊಳಗೆ ಹಾಕೋದು, ಮೀನೊಳಗಡೆ ಹಾಕಿ ಸಿಂಪಲ್ ಫ್ರೈ ಮಾಡ್ತಾರಲ್ಲ ಅದೇ ಥರ ಮಾಡೋದು. ಸೂಪರ್ ಆಗುತ್ತೆ ಟೇಸ್ಟ್ ಮಾತ್ರ. ಸರಿಯಾಗಿ ಇದು ಮಾಡ್ಕೊಳ್ಬೇಕು, ಇದು ಮಸಾಲೆ ಮಾಡಬೇಕಂದ್ರೆ ಕುಟ್ಟಿ ಕುಟ್ಟಿ.
ನೋಡಿ, ಹಸಿಮೆಣಸು ಮತ್ತು ಉಪ್ಪಾಕಿ ಇದು ರೆಡಿ ಆಗಿದೆ. ಈಗ ಮಸಾಲೆ ಈ ಥರ ಆಗ್ಬೇಕು ನೋಡಿ, ಈ ಥರ ಆಗಬೇಕದು. ಅದನ್ನು ಇವಾಗ ಮೀನೊಳಗಡೆ ಹಾಕುವ. ಇಲ್ಲಿ ನೋಡಿ, ಈ ಥರ ತುಂಬಬೇಕು. ಸೂಪರ್ ಆಗುತ್ತೆ ತಿನ್ನಲಿಕ್ಕೆ. ನೀವು ಒಂದ್ಸಲ ಟ್ರೈ ಮಾಡಿ, ಕಮೆಂಟ್ ಮಾಡಿ ನೀವು. ನೋಡಿ, ಸ್ಪೆಷಲ್ ಇದು. ಈ ಥರ ಜಾಸ್ತಿ ಜನ ಮಾಡಲ್ಲ. ನೀವು ಬೇಕಾದರೆ ಟ್ರೈ ಮಾಡಿ, ಗೊತ್ತಾಗ್ತದೆ ನೋಡಿ ಯಾವ ಥರ ಇರುತ್ತೆ ಅಂತ. ಹೋಟ್ಲಲ್ಲಿ ಸಿಗುತ್ತಲ್ಲ, ಅದಕ್ಕಿಂತ ನಮಗೆ ಇದೇ ಚಲೋ ಆಗುತ್ತೆ ತಿನ್ನಲಿಕ್ಕೆ ಈ ಥರದೆಲ್ಲ. ಮತ್ತು ಜಾಸ್ತಿ ಏನೋ ಇಲ್ಲ ಇದಕ್ಕೆ, ಉಪ್ಪು ಮತ್ತು ಮೆಣಸು ಇಷ್ಟೇ. ನೋಡಿ, ಈ ಥರ ತುಂಬಿ. ಇವಾಗ ಬೋಟ್ ಅಂದರೆ ಸ್ಟಾರ್ಟ್ ಆಗೋದು ಆಗಸ್ಟ್ 11ನೇ ತಾರೀಕಿಂದ ಶುರು ಇವಾಗ ಬೋಟೆಲ್ಲ. 1, 2, 3, 4, 5 ನಿಮಿಷ ಜಾಸ್ತಿನೇ ಆಯಿತು. ಇವಾಗ ಪಲ್ಟಿ ಹಾಕುವ. ನೋಡಿ ಯಾವ ಥರ ಕಾಣಿಸ್ತಾ. ಮೀನನ್ನು ಪಲ್ಟಿ ಹಾಕಿದ್ದೇವೆ ಇವಾಗ. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ ಮೀನನ್ನು, ಬಂಗಡೆ ಮೀನು. ಫೈನಲಿ ಬಂಗಡೆ ಫ್ರೈ ರೆಡಿ ಆಗಿದೆ ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ ನೋಡಿ. ಟೇಸ್ಟ್ ಮಾಡಿ ನೋಡುವ ಹೇಗಾಗಿದೆ ಅಂತ ನೋಡು. ಸ್ವಲ್ಪ ಉಪ್ಪು ಜಾಸ್ತಿ ಆಗಿದೆ, ಒಳ್ಳೆ ಆಗಿದೆ, ಸೂಪರಾಗಿದೆ. ಆದರೆ ಉಪ್ಪು ಸ್ವಲ್ಪ ಜಾಸ್ತಿ ಆಯಿತು. ಅಷ್ಟೊಂದು ಖಾರ ಇಲ್ಲ, ಖಾರ ಇದ್ದರೆ ಮತ್ತೂ ಒಳ್ಳೆ ಆಗ್ತಿತ್ತು. ನಂಗೆ ಖಾರ ಅಂದರೆ ತುಂಬ ಇಷ್ಟ. ಉಪ್ಪು ಜಾಸ್ತಿ ಆಯಿತು. ಖಾರ ಇದ್ದರೆ ಮತ್ತೂ ರುಚಿ ಆಗ್ತಿತ್ತು. ಒಳ್ಳೆ ಆಗಿದೆ, ನೀವು ಒಂದ್ಸಲ ಟ್ರೈ ಮಾಡಿ. ಟ್ರೈ ಮಾಡೋದಿದ್ರೆ ಸ್ವಲ್ಪ ಉಪ್ಪು ಕಡಿಮೆ ಹಾಕಿ, ಇದರಲ್ಲಿ ಉಪ್ಪು ಜಾಸ್ತಿ ಆಗಿದೆ. ಪ್ಲೀಸ್ ವೀಡಿಯೋನ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವೀಡಿಯೋ ಇಲ್ಲೇ ಎಂಡ್ ಮಾಡು.